ಓಂ ಗುರುವೇ ನಮಃ. ದೇವಪುರೋಹಿತ ಸುರಮಂತ್ರಿ ದೈವಾಂಶ ಸಂಭೂತ ಜೀವ ಬೃಹಸ್ಪತಿ ಅಂಗೀರಸ ಅನೇಕ ನಾಮಾಂಕಿತ ಸರ್ವದೋಷ ನಿವಾರಕ ಪೂರ್ಣ ಶುಭಕಾರಕ ಅಂಗೀರಸ ಗೋತ್ರ ಜನಕ ವಾಮನ ಅವತಾರ ಪುರುಷ ಏಳು ಹದಿನಾರು ಇಪ್ಪತ್ತೈದು ನಕ್ಷತ್ರ ಸಂಖ್ಯೆಗೆ ಅಧಿಪತಿ ಪುನರ್ವಸು ವಿಶಾಖ ಪೂರ್ವಭಾದ್ರ ನಕ್ಷತ್ರಾಧಿಪತಿ ಧನಕಾರಕ ಪುತ್ರಕಾರಕನು ನೀನು ಗುರುವೇ. ನಿನ್ನದು ಆಕಾಶ ತತ್ವ. ಹದಿನಾರು ವರ್ಷ ಗುರುದಶೆ ನಿನ್ನ ಮಹತ್ವ. ಧನಸ್ಸು ಮೀನ ರಾಶ್ಯಾಧಿಪತಿ ಸಿಹಿ ಭೋಜನ ಪ್ರಿಯ ನೀ ನಮ್ಮ ದೇವದೇವ. ದಕ್ಷಿಣಾಮೂರ್ತಿ ನಿನ್ನ ಅಧಿದೇವತೆ. ನಿನ್ನ ಬಲ ನಿನ್ನ ದೃಷ್ಟಿ ಇದ್ದಾಗ ಸಕಲ ಕೆಲಸ ಸುಲಭ. ಗುರುಬಲ ಎನ್ನುವುದು ಒಳ್ಳೆಯ ಕಾಲ. ಗುರುಗಳ ಸೇವೆ ನಿನ್ನ ಅಭಯಕ್ಕೆ ಸಾಕ್ಷಿ. ಗುರುವೇ ನಮ್ಮನ್ನು ಗುರುತಿಸಿ ಕಾಪಾಡು. ಗುರುವೇ ಗುಣ ಗಾತ್ರ ವ್ಯಾಸದಲ್ಲಿ ನಿನ್ನ ಹೋಲುವರು ಯಾರೂ ಇಲ್ಲ. ಗುರುವೇ ನೀವೇ ದಾರಿದೀಪ. ಗುರುವೇ ನಿಮ್ಮ ಕರುಣೆಯೇ ನಮ್ಮ ಭಾಗ್ಯ ಸೌಭಾಗ್ಯ.